ನಾನು ಹೈದರಾಬಾದಲ್ಲಿದ್ದೆ ಕೆಲಸದಲ್ಲಿ. ನಾನು ಹೋಗಿ ಅಲ್ಲಿಂದ ಮೂರು ದಿನಕ್ಕೆ ಬರೋಷ್ಟರಲ್ಲಿ ನನ್ನ ಎಲೆಕ್ಷನಿಗೆ ನಿಲ್ಲಿಸಿ, ನನಗೆ ಟಿಕೆಟ್ ಕೊಡಿಸಿ, ಇದೆಲ್ಲದನ್ನು ನೀವೇ ಮಾಡಿರೋದು ಮಾಧ್ಯಮ ಮಿತ್ರರು. ಸೊ ನೀವೇ ಹೇಳ್ಬೇಕು. ಖಂಡಿತ ನನಗೆ ಇದ್ರ ಬಗ್ಗೆ ಯಾವುದೇ ಇನ್ಫಾರ್ಮೇಷನ್ ಇಲ್ಲ. ಯಾರಾದರೂ ಹೇಳಿದಾರ ನಿಮಗೆ ಸಿನಿಮಾದಿಂದ ಇವ್ನ ಆಚೆ ಕಳಿಸಿ ಅಂತ? ಇಲ್ಲ, ಸಿನಿಮಾ ಮಾಡ್ತೀನಿ ನಾನು. ಸಿನಿಮಾ ಮಾಡೋಕೆ ನನ್ನ ನನ್ನ ನಂದು ಒಂದಿಷ್ಟು ಕನಸುಗಳಿರುತ್ತಲ್ವ, ತುಂಬ ಕನಸು ಕಟ್ಕೊಂಡು ನಟನಾಗಿ ತುಂಬ ಕನಸು ಕಟ್ಕೊಂಡು ಬಂದಿದ್ದೀನಿ. ಸೊ ನಟನಾಗಿ, ನಿರ್ಮಾಪಕನಾಗಿ, ನನ್ನ ಚಿತ್ರರಂಗ ಆ್ಯಂಡ್ ಸಿನಿಮಾದಲ್ಲಿ ಇದ್ಕೊಂಡೇ ಕೆಲಸ ಮಾಡ್ಬೋದಲ್ಲ. ಇಡ್ಕರ್ ಅನ್ನೋ ಒಂದು ಸಂಸ್ಥೆಯಿಂದ ಒಂದು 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 ಸಾವಿರಾರು ಕುಟುಂಬಗಳು ಇದಾವೆ, ಸಾವಿರಾರು ಬಡ ಕುಟುಂಬಗಳಿದೆ. ಅದಕ್ಕೆ ಬ್ರ್ಯಾಂಡ್ ಅಂಬಾಸಡರ್ ಆಗಿ ಆಗಿ ಅಂತ ಕೇಳಿದಾಗ ನಾನು ತುಂಬ ಖುಷಿಯಾಗಿ ಒಪ್ಕೊಂಡೆ. ಯಾಕೆಂದರೆ ಅದು ತುಂಬ ಇಂಪಾರ್ಟೆಂಟ್ ಕೂಡ. ಸೊ ಅದು ಒಂದೇ ಉದ್ದೇಶ ಬಿಟ್ಟರೆ ಅದರಿಂದ ಯಾವುದೇ ರಾಜಕೀಯ ಉದ್ದೇಶಗಳು ಡೆಫಿನೆಟ್ಲಿ ಇಲ್ಲ. ನಿಮ್ಮನ್ನೆಲ್ಲ ಜೊತೆಗೆ ಕರ್ಕೊಂಡು ಹೋಗಿ ಮಾತಾಡಿ ಅದಾದಮೇಲೆ ಡಿಸಿಷನ್ ತೊಗೊಳ್ಳೋಣ, ಹಂಗೆಲ್ಲ ಖಂಡಿತ ಆಸೆ ಇಲ್ಲ. ಸುಮ್ಮನೆ ಡಿಸಿಷನ್ ತೊಗೊಳ್ಳೋಣ ಅಂತ ಹೇಳಿದ್ದು ನಾನು. ನನ್ನ ಸಿನಿಮಾ ಅಷ್ಟೇ. ಸೊ ಪಾಲಿಟಿಕ್ಸಿಗೆ ಬೇಕಾಗಿರೋದು ಬೇರೆ ಮೈಂಡ್ಸೆಟ್ಟು. ನಾನು ಹೇಳ್ತಿರೋದು ರಾಜಕಾರಣ ಬೇರೆ, ನಾಯಕನಾಗಿರೋದು ಬೇರೆ. ಅದು ಅದಕ್ಕೂ ಅದಕ್ಕೆ ಅದರದೇ ಆದ ಕ್ವಾಲಿಟೀಸ್ಗಳಿರುತ್ತೆ, ಇನ್ನೊಂದು ಮತ್ತೊಂದಿಲ್ಲ. ಅದು ಅದನ್ನೆಲ್ಲ ನಿಭಾಯಿಸೋ ಶಕ್ತಿ ಇರಬೇಕು. I think ಅದಕ್ಕೆಲ್ಲ ಸದ್ಯಕ್ಕೆ ಖಂಡಿತ ನಾನು ರೆಡಿ ಇಲ್ಲ. ಅಲ್ಲ, ನೀವು ಅಬ್ಸರ್ವ್ ಮಾಡಿದರೆ ನಾನು ಕ್ಯಾಂಪೇನ್ಗಳಿಗೇನೆ ಹೋಗಿಲ್ಲ. ನನ್ನನ್ನೇನು ಕರೆದಿಲ್ಲ ಅಂತಲ್ಲ, ನನಗೂ ಎಲ್ಲ ಎಲ್ಲ ಪಕ್ಷಗಳಿಂದನೂ ಗೆಳೆಯರಿದ್ದಾರೆ, ಎಲ್ಲ ಕಡೆಯಿಂದನೂ ಫ್ರೆಂಡ್ಸ್ ಇದ್ದಾರೆ. ಸೊ ಎಲ್ಲರೂ ಕರೆದಿದ್ದು ಹೌದು, ನಾನು ಹೋಗಿಲ್ಲ. ಏಕೆಂದರೆ that's not my cup of tea. ನನಗೆ ಅದರಲ್ಲಿ ಇನ್ವಾಲ್ವ್ ಆಗೋಕ್ಕೆ ಇಷ್ಟ ಇಲ್ಲ. ನಾನು ಕಾಮನ್ ಮ್ಯಾನು, ನಾನು ಕಾಮನ್ ಮ್ಯಾನ್ ಆಗಿರೋಕ್ಕೆ ಇಷ್ಟಪಡ್ತೀನಿ. ಜೂನಲ್ಲಿ ನಾನೊಂದು ಕೋಟಿ ಅಂತ ಒಂದು ಸಿನಿಮಾ ಮಾಡಿದ್ದೀನಿ. ತುಂಬ ಕಾಮನ್ ಮ್ಯಾನ್ ಪಾತ್ರ, ಕಾಮನ್ ಮ್ಯಾನ್ ಸಿನಿಮಾ ತುಂಬ ಇಷ್ಟ ಆಗುತ್ತೆ. ಕಾಮನ್ ಮ್ಯಾನ್ ಆಗಿ ನಾನು ಮಾಡಿರೋದು. ಬಂದೆಲ್ಲ ಸಿನಿಮಾ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಕ್ಯಾಂಪೇನ್ಗೆ ಇಲ್ಲ, ನನಗೀಗ ಎಮ್ ಎಲ್ ಎ ಎಲೆಕ್ಷನ್ಗಳಲ್ಲೂ ನಾನು ಕ್ಯಾಂಪೇನ್ಗೆ ಹೋಗಿಲ್ಲ ಕರೆದಾಗ. ಖಂಡಿತ ಎಂ ಪಿ ಎಲೆಕ್ಷನಲ್ಲೂ ಕ್ಯಾಂಪೇನ್ಗೆ ಹೋಗೋದ್ರ ಬಗ್ಗೆ ನಾನು ಖಂಡಿತ ಯೋಚನೆ ಮಾಡಿಲ್ಲ. ಖಂಡಿತ ಇವಾಗಂತೂ ಯೋಚನೆ ಮಾಡಿಲ್ಲ.
ಸ್ಪರ್ಧೆ ಮಾಡ್ತೀರಿ ಅಂತ ಹೇಳಿ ಒಂದಷ್ಟು ಆ, ಒಳ್ಳೆ ಮನ್ಸುಗಳು ಕೇಳ್ತಿದ್ದಾರೆ ಸರ್. ಚುನಾವಣೆ ಸ್ಪರ್ಧೆ ಮಾಡ್ತೀರಾ ಸರ್?
ಅಲ್ಲಿ ಇದಕ್ಕೆಲ್ಲ ಆನ್ಸರ್ ನೀವೇ ಹೇಳ್ಬೇಕು. ಯಾಕೆಂದರೆ ನಾನು ಹೈದರಾಬಾದಲ್ಲಿದ್ದೆ ಕೆಲಸದಲ್ಲಿ. ನಾನು ಹೋಗಿ ಅಲ್ಲಿಂದ ಮೂರು ದಿನಕ್ಕೆ ಬರೋಷ್ಟರಲ್ಲಿ ನನ್ನ ಎಲೆಕ್ಷನಿಗೆ ನಿಲ್ಲಿಸಿ, ನನಗೆ ಟಿಕೆಟ್ ಕೊಡಿಸಿ, ಇದೆಲ್ಲದನ್ನು ನೀವೇ ಮಾಡಿರೋದು ಮಾಧ್ಯಮ ಮಿತ್ರರು. ಸೊ ನೀವೇ ಹೇಳ್ಬೇಕು. ಖಂಡಿತ ನನಗೆ ಇದ್ರ ಬಗ್ಗೆ ಯಾವುದೇ ಇನ್ಫಾರ್ಮೇಷನ್ ಇಲ್ಲ. ಆ್ಯಂಡ್ ಆ ಪ್ರಶ್ನೆಗೆ ಇನ್ನೂ ಕರೆಕ್ಟಾಗಿ ಉತ್ತರ ಕೊಡಬೇಕು ಅಂದರೆ, ಯಾವುದೇ ಕೆಲಸ ಆಗಲಿ ಅದ್ರ ಕಡೆಗೆ ತುಂಬ ಹಂಡ್ರೆಡ್ ಪರ್ಸೆಂಟ್ ಹಾಕಬೇಕು, ಅದರಲ್ಲೇ ಮುಳುಗಬೇಕು. ಯಾವುದಕ್ಕೆ ಎಂಟ್ರಾದ್ರೂ ಅದನ್ನು ತುಂಬ ಅದ್ಭುತವಾಗಿ ಮಾಡಬೇಕು ಅಂತ ನಂಬೋನು ನಾನು. ಸೊ ಹಾಗಾಗಿ ಸದ್ಯಕ್ಕೆ ನನ್ನ ಸಿನಿಮಾ ಆ್ಯಂಡ್ ಜನರಿಂದ ನನಗೆ ಸಿಕ್ಕಿರೋ ಪ್ರೀತಿ ಅದು ತುಂಬ ದೊಡ್ಡದು. ಅದು ಅದರಲ್ಲಿ ಇನ್ನೂ ನಾನು ತುಂಬ ಕೆಲಸ ಮಾಡೋದಿದೆ, ಇನ್ನೂ ತುಂಬ ಅಚೀವ್ ಮಾಡೋದಿದೆ. ಸೊ ಸದ್ಯಕ್ಕೆ ಅದ್ರ ಕಡೆಗೆ ಅಷ್ಟೇ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ನಿಜವಾಗ್ಲೂ ಇದು ಯಾವುದ್ರ ಬಗ್ಗೆನೂ ಒಂದು ಚೂರು ಇನ್ಫಾರ್ಮೇಷನ್ ಇಲ್ಲ.
ಸರ್, ಎಲ್ಲರ ಸದುದ್ದೇಶ ಒಂದೇ ಸರ್.
ನೀವು ರಾಜಕಾರಣಕ್ಕೆ ಬರಬೇಕು ಅಂತ ಹೇಳಿದ್ದಾರೆ. ನಿಮ್ಮ ಒಲವು ಸರ್?
ಅಲ್ಲ, ಯಾರಾದರೂ ಹೇಳಿದಾರ ನಿಮಗೆ ಸಿನಿಮಾದಿಂದ ಇವ್ನ ಆಚೆ ಕಳಿಸಿ ಅಂತ? ಇಲ್ಲ, ಸಿನಿಮಾ ಮಾಡ್ತೀನಿ ನಾನು. ಸಿನಿಮಾ ಮಾಡೋಕೆ ನನ್ನ ನನ್ನ ನಂದು ಒಂದಿಷ್ಟು ಕನಸುಗಳಿರುತ್ತಲ್ವ, ತುಂಬ ಕನಸು ಕಟ್ಕೊಂಡು ನಟನಾಗಿ ತುಂಬ ಕನಸು ಕಟ್ಕೊಂಡು ಬಂದಿದ್ದೀನಿ. ಸೊ ನಟನಾಗಿ, ನಿರ್ಮಾಪಕನಾಗಿ ನನ್ನ ಚಿತ್ರರಂಗ ಆ್ಯಂಡ್ ಸಿನಿಮಾದಲ್ಲಿ ಇದ್ಕೊಂಡೇ ಕೆಲಸ ಮಾಡ್ಬೋದಲ್ಲ, ಸಿನಿಮಾದಲ್ಲಿ ಇದ್ಕೊಂಡೇ ನಮ್ಮ ಜನಗಳಿಗೆ ಕೆಲಸ ಮಾಡೋದಲ್ಲ,
ಯಾಕೆಂದ್ರೆ
ಆಹ್ವಾನ ಬಂದಿದ್ದು ಚರ್ಚೆ ಆಗಿರೋದು.
ಆ ಥರದ್ದೇನೂ ಇಲ್ಲ.
ಅಲ್ಲ ಸರ್, ತಾವು ಮುಖ್ಯಮಂತ್ರಿಗಳ ಜೊತೆ ಫೋಟೋ ಅವ್ರನ್ನೆಲ್ಲ ಭೇಟಿ ಮಾಡಿದ್ರಲ್ಲ, ಹಂಗಾಗಿ ಅವ್ರ ಜೊತೆ
ಇಲ್ಲ,
ಈಗ ನೀವು ನೀವು
ಚೆನ್ನಾಗವ್ರೆ
ಅಲ್ಲಿ ಸಿ ಏನಾಗುತ್ತೆ ಗೊತ್ತಾ, ತುಂಬ ಸಿಂಪಲ್.
ನೀವು ಲಿಡ್ಕರ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದೀರಾ.
ಲಿಡ್ಕರ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಅಂತಿದ್ದಂಗೆ ಏನಾಗುತ್ತೆ ಈಗ, ಸಿ ಎನಿ ಅಂದರೆ ಯಾವುದೇ ಒಂದು ಒಳ್ಳೆ ಉದ್ದೇಶಕ್ಕೆ ಲಿಡ್ಕರ್ ಅನ್ನೋ ಒಂದು ಸಂಸ್ಥೆಯಿಂದ ಒಂದು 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 ಸಾವಿರಾರು ಕುಟುಂಬಗಳು ಇದಾವೆ, ಸಾವಿರಾರು ಬಡ ಕುಟುಂಬಗಳಿದೆ. ಅದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಗಿ ಅಂತ ಕೇಳಿದಾಗ ನಾನು ತುಂಬ ಖುಷಿಯಾಗಿ ಒಪ್ಕೊಂಡೆ. ಯಾಕೆಂದರೆ ಅದು ತುಂಬ ಇಂಪಾರ್ಟೆಂಟ್ ಕೂಡ. ಸೊ ಅದು ಒಂದೇ ಉದ್ದೇಶ ಬಿಟ್ಟರೆ ಅದರಿಂದ ಯಾವುದೇ ರಾಜಕೀಯ ಉದ್ದೇಶಗಳು ಡೆಫಿನೆಟ್ಲಿ ಇಲ್ಲ.
ಇಲ್ಲಿವರೆಗೂ ಚರ್ಚೆ ಆಗಿಲ್ಲ.
ಹಂಗಿದ್ರೆ
ಇನ್ ಕೇಸ್ ಮುಂದಕ್ಕೆ ಏನಾದ್ರು ಆಫರ್ ಬಂದ್ರೆ ಸರ್,
ಒಂದ್ ವೇಳೆ ಆಫರ್ ಬಂದ್ರೆ ಸರ್,
ಹಾಂ,
ಬಂದ್ರೆ
ಒಂದ್ ವೇಳೆ ಆಫರ್ ಬಂದ್ರೆ ಸರ್?
ನಿಮ್ಮನ್ನೆಲ್ಲ ಜೊತೆಗೆ ಕರ್ಕೊಂಡು ಹೋಗಿ ಮಾತಾಡಿ ಅದಾದಮೇಲೆ ಡಿಸಿಷನ್ ತೊಗೊಳ್ಳೋಣ.
ಒಟ್ಟು ಆಸೆ
ಹಂಗೆಲ್ಲ ಖಂಡಿತ ಆಸೆ ಇಲ್ಲ, ಸುಮ್ಮನೆ ಡಿಸಿಷನ್ ತೊಗೊಳ್ಳೋಣ ಅಂತ ಹೇಳಿದ್ದು. ನಾನು ನನ್ನ ಸಿನಿಮಾ ಅಷ್ಟೇ ಅಷ್ಟೇ.
ಅಲ್ಲ ಸರ್, ಹಲವು ಮಂದಿ ರಾಜಕಾರಣ ಜೊತೆಗೆ ಸಿನಿಮಾದಲ್ಲೂ ಕೂಡ ಗುರುತಿಸ್ಕೊಂಡಿದ್ರು ಸರ್. ಈಗ ಅಂಬರೀಷ್ ಆಗ್ಬೋದು, ಹಲವರು.
ಏ ಹಂಗಿಲ್ಲ ಹಂಗಿಲ್ಲ. ಏನಾಗುತ್ತೆ ಗೊತ್ತಾ, ಸಿ ಟೈಮ್ಸ್ are different. ಈಗ ಎಲ್ಲದಕ್ಕೂ ಅಂದರೆ ನೀವೇ ನೀವೇನೇ ಒಂದು ಒಳ್ಳೆ ಕೆಲಸ ಮಾಡಿದ್ರು ಅದಕ್ಕೂ ಜಡ್ಜ್ ಮಾಡ್ತಾರೆ, ಅದಕ್ಕೂ ಒಂದೇನೋ ಹೇಳ್ತಾರೆ, ಏನು ಮಾಡಿದ್ರು ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ. ಆ್ಯಂಡ್ ಕಲಾವಿದ್ರಾಗ ಏನಾಗುತ್ತೆ ಗೊತ್ತಾ, ನಾವು ತುಂಬ ಎಮೋಷ್ನಲ್ ಇರ್ತೀವಿ ಆ್ಯಂಡ್ ಯಾವ ಕೆಲವೊಂದು ಸರಿ ರಿಯಾಕ್ಟು ಮಾಡಿಬಿಡ್ತೀವಿ. ಸೊ ಪಾಲಿಟಿಕ್ಸಿಗೆ ಬೇಕಾಗಿರೋದು ಬೇರೆ ಮೈಂಡ್ಸೆಟ್ಟು. ನಾನು ಹೇಳ್ತಿರೋದು ರಾಜಕಾರಣ ಬೇರೆ, ನಾಯಕನಾಗಿರೋದು ಬೇರೆ. ಅದು ಅದಕ್ಕೂ ಅದಕ್ಕೆ ಅದರದೇ ಆದ ಕ್ವಾಲಿಟೀಸ್ಗಳಿರುತ್ತೆ, ಇನ್ನೊಂದು ಮತ್ತೊಂದಿಲ್ಲ. ಅದು ಅದನ್ನೆಲ್ಲ ನಿಭಾಯಿಸೋ ಶಕ್ತಿ ಇರಬೇಕು. I think ಅದಕ್ಕೆಲ್ಲ ಸದ್ಯಕ್ಕೆ ಖಂಡಿತ ನಾನು ರೆಡಿ ಇಲ್ಲ.
ಚುನಾವಣೆ ಟೈಮ್ಗೆ ಆಫರ್ ಬಂದ್ರೆ ಆಮೇಲೆ ನೋಡೋಣ ಅಂತ ಸರ್.
ಏ ಖಂಡಿತ ಇಲ್ಲಪ್ಪ.
ಅಲ್ಲ ಅಲ್ಲ ಅಲ್ಲ, ಒಂದ್ ವೇಳೆ
ಅಲ್ಲ, ನೀವು ಅಬ್ಸರ್ವ್ ಮಾಡಿದರೆ ನಾನು ಕ್ಯಾಂಪೇನ್ಗಳಿಗೇನೆ ಹೋಗಿಲ್ಲ. ನನ್ನನ್ನೇನು ಕರೆದಿಲ್ಲ ಅಂತಲ್ಲ, ನನಗೂ ಎಲ್ಲ ಎಲ್ಲ ಪಕ್ಷಗಳಿಂದನೂ ಗೆಳೆಯರಿದ್ದಾರೆ, ಎಲ್ಲ ಕಡೆಯಿಂದನೂ ಫ್ರೆಂಡ್ಸ್ ಇದ್ದಾರೆ. ಸೊ ಎಲ್ಲರೂ ಕರೆದಿದ್ದು ಹೌದು, ನಾನು ಹೋಗಿಲ್ಲ. ಏಕೆಂದರೆ that's not my cup of tea. ನನಗೆ ಅದರಲ್ಲಿ ಇನ್ವಾಲ್ವ್ ಆಗೋಕ್ಕೆ ಇಷ್ಟ ಇಲ್ಲ. ನಾನು ಕಾಮನ್ ಮ್ಯಾನು, ನಾನು ಕಾಮನ್ ಮ್ಯಾನ್ ಆಗಿರೋಕ್ಕೆ ಇಷ್ಟಪಡ್ತೀನಿ. ಜೂನಲ್ಲಿ ನಾನೊಂದು ಕೋಟಿ ಅಂತ ಒಂದು ಸಿನಿಮಾ ಮಾಡಿದ್ದೀನಿ. ತುಂಬ ಕಾಮನ್ ಮ್ಯಾನ್ ಪಾತ್ರ, ಕಾಮನ್ ಮ್ಯಾನ್ ಸಿನಿಮಾ ತುಂಬ ಇಷ್ಟ ಆಗುತ್ತೆ. ಕಾಮನ್ ಮ್ಯಾನ್ ಆಗಿ ನಾನು ಮಾಡಿರೋದು. ಬಂದೆಲ್ಲ ಸಿನಿಮಾ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಲಾಸ್ಟ್ ಟೈಮ್ ಸರ್ ರಾಜಕಾರಣ
ಓಕೆ, ಈ ಬಾರಿ ಎಂ ಪಿ ಎಲೆಕ್ಷನ್ಗೆ ನೀವು ನಿಲ್ತಿಲ್ಲ ಅಂತ ಮಾತನ್ನ ಆ, ಕರಾರುವಕ್ಕಾಗಿ ಹೇಳಿದ್ರಿ. ಸೊ ಕ್ಯಾಂಪೇನ್ಗೆ ಹೋಗ್ತಿದ್ದೀರಾ ಇಲ್ವಾ ಈ ಬಾರಿ?
ಖಂಡಿತ ಇಲ್ಲ. ನಾನು ನಾನು ಅದು ಕ್ಯಾಂಪೇನ್ಗೆ ಇಲ್ಲ. ನನಗೀಗ ಎಮ್ ಎಲ್ ಎ ಎಲೆಕ್ಷನ್ಗಳಲ್ಲೂ ನಾನು ಕ್ಯಾಂಪೇನ್ಗೆ ಹೋಗಿಲ್ಲ ಕರೆದಾಗ. ಖಂಡಿತ ಎಂ ಪಿ ಎಲೆಕ್ಷನ್ನಲ್ಲೂ ಕ್ಯಾಂಪೇನ್ಗೆ ಹೋಗೋದ್ರ ಬಗ್ಗೆ ನಾನು ಖಂಡಿತ ಯೋಚನೆ ಮಾಡಿಲ್ಲ. ಖಂಡಿತ ಇವಾಗಂತೂ ಯೋಚನೆ ಮಾಡಿಲ್ಲ.
ಸರ್, ನಿಮ್ ಪ್ರಕಾರ ರಾಜಕಾರಣ ಅಂತ ಏನು ಸರ್?
ರಾಜಕಾರಣ ಗೊತ್ತಿಲ್ಲ ನನಗೆ, ಬಟ್ ಒಳ್ಳೆ ನಾಯಕರು ಯಾರು ಅಂದರೆ, ನಾನು ಹೇಳ್ತಿರೋದು ಅವ್ರು ಯಾವ ಪಕ್ಷದಲ್ಲಾರು ಇರಲಿ, ಹೆಂಗಾದ್ರೂ ಇರಲಿ, ಗುಡ್ ಲೀಡರ್ ಯಾರು ಅಂದರೆ ಯಾರು ಸಮಾಜದಲ್ಲಿ ಹೈರಾರ್ಕಿಲಿ ಕೆಳಗಿರ್ತಾರಲ್ಲ ಅವ್ರುಗಳಿಗೋಸ್ಕರ ಕೆಲಸ ಮಾಡೋನು, ಅವರನ್ನು ಮೇಲೆತ್ತಕ್ಕೆ ಪ್ರಯತ್ನ ಮಾಡೋನು, ಅವನು ಒಳ್ಳೆ ನಾಯಕ. ಆ್ಯಂಡ್ ಅವ್ರಿಗೆ ಸ್ಪಂದಿಸೋರು ಎಲ್ಲರೂ ಒಳ್ಳೆ ಪ್ರಜೆಗಳು.